Hey everyone, you're watching News Insights.
We want, we want, we want, we want, we want, we guarantee. ನಮಗೂ ಬೇಕು ಗ್ಯಾರಂಟಿ, ಬೇಕೇ ಬೇಕು, ಬೇಕೇ ಬೇಕು. We want, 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 we want.
Kannada ಶಿಕ್ಷಕರು ಒಂದು ಕ್ರಾಂತಿಗೀತೆ.
We want, we want, we want, we want. ಏನೇ ಬರಲಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಅಯ್ಯಯ್ಯೋ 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 ಅಯ್ಯಯ್ಯೋ. We want, we want, we want, we want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮರೆಯದಿರಿ ಮಾನ್ಯ ಸಚಿವರೇ, ನಾವು ಕೂಡ ಶಿಕ್ಷಕ.
ಮರೆಯದಿರಿ ಮಾನ್ಯ ಸಚಿವರೇ,
ನಾವು ಕೂಡ ಶಿಕ್ಷಕರೇ.
ಮರೆಯದಿರಿ ಮಾನ್ಯ ಮುಖ್ಯ.
ಶಕ್ತಿಯನ್ನು ಕೊಟ್ಟು ಈ ಸಂಸ್ಥೆಯನ್ನು ಇಲ್ಲಿವರೆಗೆ ತಂದಿದ್ದಾರೆ. ಆದರೆ ಅವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ನಮ್ಮ ಅಧಿಕಾರಿ ವರ್ಗಗಳಿರ್ಬೋದು, ಸರ್ಕಾರಗಳಾಗಿರಬಹುದು, ಹೆಚ್ಚಿನ ರೀತಿಯಲ್ಲಿ ಆಸಕ್ತಿಯನ್ನು ವಹಿಸಿದರೆ ಶಕ್ತಿಯನ್ನು ಕೊಟ್ಟು ಈ ಸಂಸ್ಥೆಯನ್ನು ಇಲ್ಲಿವರೆಗೆ ತಂದಿದ್ದಾರೆ. ಆದರೆ ಅವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ನಮ್ಮ ಅಧಿಕಾರಿ ವರ್ಗಗಳಿರ್ಬೋದು, ಸರ್ಕಾರಗಳಾಗಿರಬಹುದು, ಹೆಚ್ಚಿನ ರೀತಿಯಲ್ಲಿ ಆಸಕ್ತಿಯನ್ನು ವಹಿಸಿದರೆ ಕಾರಣ ಏನು ಅಂತಂದರೆ, ಈಗ ನೋಡಿ, ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಗಳನ್ನು ಈಗಾಗಲೇ ಸಪ್ರೇಟಾಗಿ ಅವರಿಗೆ ಒಂದು ಏನು ಡೈರೆಕ್ಟರೇಟನ್ನು ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ.
ಆರ್ ಎಸ್ ಎ ರಾಜ್ಯಾಧ್ಯಕ್ಷರಾದಂಥ ರವಿಚಂದ್ರನ್ ಅವರು ವೇದಿಕೆ ಹತ್ರ ಬರಬೇಕು.
ಆದರೆ ಅದೇ ರೀತಿ ನಮ್ಮ ಉಳಿದಿರ್ತಕ್ಕಂಥ ವಸತಿ ಶಾಲೆಗಳ ನೌಕರರಿಗೂ ಕೂಡ ಒಂದು ಸಪ್ರೇಟ್ ಡೈರೆಕ್ಟರೇಟ್ ಮಾಡಿ ಒದಗಿಸಿದರೆ ಅವರನ್ನು ಕೂಡ on par with the government teachers ರೀತಿಯಲ್ಲಿ ನೋಡಿದರೆ ಎಲ್ಲ ಫೆಸಿಲಿಟಿಯನ್ನು ಅವ್ರಿಗೆ ಕೊಡೋದು ಇವ್ರಿಗೂ ಕೂಡ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಇವರ ಬೇಡಿಕೆ ನ್ಯಾಯಬದ್ಧವಾಗಿದೆ. ತುಂಬ ವರ್ಷಗಳಿಂದ ಹೋರಾಡ್ತಾ ಇದ್ದಾರೆ.
ಬಟ್ ಇವರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಒಳ್ಳೆ ರೀತಿಯ ಶಿಕ್ಷಣ, ಗುಣಮಟ್ಟದ ಶಿಕ್ಷಣವನ್ನು ಇವರು ಒದಗಿಸ್ತಾ ಇದ್ದಾರೆ. ಆದರೂ ಕೂಡ ಇವರ ಬೇಡಿಕೆ ಈಡೇರದೆ ಈಡೇರದೆ ಇರ್ತಕ್ಕಂಥದ್ದು ಬಹಳ ವಿಷಾದದ ಸಂಗತಿ. ಹೀಗಾಗಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಸಾಹೇಬರಲ್ಲಿ ನಾನು ಈ ಗಮನಕ್ಕೆ ತರ್ತೀನಿ. ಈ ವಿಚಾರವನ್ನು ತಂದು ಅವರಿಗೆ ನಾನು ಕೂಡ ಇವ್ರ ಪರವಾಗಿ ಮನವಿ ಮಾಡಿ ಈ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯ ಮಾಡ್ತೇನೆ ನನ್ನ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ. ವಿಚಾರವಾಗಿ ಅವ್ರು ಈಗಾಗಲೇ ಎಚ್ ಆರ್ ಎನ್ನು ಕಟ್ ಮಾಡ್ತಕ್ಕಂಥ ವಿಚಾರವನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಈ ಅಸೋಸಿಯೇಷನ್ನಿನ ಅಧ್ಯಕ್ಷರುಗಳು ಜಿಲ್ಲಾವಾರು, ನಮ್ಮ ವಿಶೇಷವಾಗಿ ನಾನು ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಸ ಮಾಡುವಾಗ ಅಲ್ಲಿಯ ಪದಾಧಿಕಾರಿಗಳೆಲ್ಲರೂ ಈ ವಿಚಾರವನ್ನು ಗಮನಕ್ಕೆ ತಂದಿದ್ದಾರೆ. ನಾನು ಕೂಡ ಅದನ್ನು ಮಾನ್ಯ ಸಚಿವರಿಗೆ ಒತ್ತಾಯಿಸಿ ಆ ಬೇಡಿಕೆಯನ್ನು ಈಡೇರಿಸುವಂತೆ ನಾನು ಒತ್ತಡವನ್ನು ಹಾಕ್ತೇನೆ ನನ್ನ ಮಾತನ್ನು ಹೇಳ್ತೇನೆ. ಧನ್ಯವಾದ.
ಶಾಲೆಗಳು ನಡೀತಾ ಇವೆ. ಇಲ್ಲಿ ಏನು ತಾರತಮ್ಯ ಆಗ್ತಾ ಇದೆ ಅಂದ್ರೆ, ನಮ್ಮ ಜೊತೆನೆ ಇದ್ದಂತ ಅಲ್ಪಸಂಖ್ಯಾತ ವಸತಿ ಶಾಲೆಗಳನ್ನ ಡೈರೆಕ್ಟರೇಟ್ ಅನ್ನ ರಚನೆ ಮಾಡಿ ಅಲ್ಲಿ ವಿಲೀನ ಮಾಡಿರ್ತಾರೆ. ಇದರಿಂದ ವಸ ಅಲ್ಪಸಂಖ್ಯಾತ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಶಿಕ್ಷಕರಿಗೆ ಎಲ್ಲಾ ಸರ್ಕಾರಿ ಸೌಲಭ್ಯಗಳನ್ನ ನೀಡ್ತಾ ಇದ್ದಾರೆ. ಆದ್ರೆ ಅದೇ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ನಾವು ಮೊರಾರ್ಜಿ ದೇಸಾಯಿ ಕ್ರೈಸ್ ಅಂಡರ್ ಅಲ್ಲಿ ಇರುವಂತ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಅವರಿಗೆ ಸರ್ಕಾರದಿಂದ ಏನೂ ಕೂಡ ಸಿಕ್ಕಿಲ್ಲ. ಈಗ ಇತ್ತೀಚೆಗೆ ನಮ್ಮ ಇಲಾಖೆಯಲ್ಲಿ ರಿಟೈರ್ಡ್ ಆದಂತ ಪ್ರಾಂಶುಪಾಲರುಗಳು ಬರೀ ತಿಂಗಳಿಗೆ ಎರಡೂವರೆ ಸಾವಿರಗಳಷ್ಟು ಪೆನ್ಷನ್ ಅನ್ನ ಮಾತ್ರ ಪಡೀತಾ ಇದ್ದಾರೆ ಎನ್ ಪಿ ಎಸ್ ನಿಂದ. ಇದು ನಮ್ಮ ಒಂದು ಅವರ ಒಂದು ಔಷಧಿ ವೆಚ್ಚ ಕೂಡ ಆಗಲ್ಲ. ಹಾಗಾಗಿ ಮತ್ತು ನಮಗೆ ಯಾವುದೇ ಒಂದು ಮೆಡಿಕಲ್ ಸೌಲಭ್ಯ ಕೂಡ ಇಲ್ಲ. ಇದರಿಂದ ನಮ್ಗೆ ಯಾವ್ದಾದ್ರು ಒಂದು ಮಾರಣಾಂತಿಕ ಕಾಯಿಲೆ ಆಯ್ತು ಅಥವಾ ನಮ್ಮ ಅವಲಂಬಿತ ಆ ನಮ್ಮ ಅವಲಂಬಿತರಿಗೆ ಏನಾದ್ರೂ ಒಂದು ಕಾಯಿಲೆ ಬಂತು ಅಂದ್ರೆ ಅದು ಕೂಡ ನಮ್ಮಲ್ಲಿ ಭರಿಸ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ನಾವು ಬಹಳ ಬಹಳ ಕಷ್ಟಪಟ್ಟಿದ್ದೇವೆ. ಇಪ್ಪತ್ನಾಲ್ಕು ತಾಸು ಮಕ್ಕಳ ಜೊತೆ ಇರ್ತೇವೆ, ವಿಶೇಷ ತರಗತಿಗಳನ್ನ ಮಾಡ್ತೇವೆ, ಎಲ್ಲಾ ರೀತಿಯಿಂದ ಕಷ್ಟಪಟ್ಟು ನಾವು ಒಳ್ಳೆಯ ಒಂದು ರಿಸಲ್ಟ್ ಅನ್ನ ತಂದು ಕೊಟ್ಟಿದ್ದೇವೆ. ನೀವು ನೋಡಿರ್ಬೋದು, ಶಿಕ್ಷಣ ಇಲಾಖೆಗಿಂತ ನಾವು ಹೆಚ್ಚಿನ ಒಂದು ರಿಸಲ್ಟ್ ಅನ್ನ ಕೊಟ್ಟಿದ್ದೇವೆ. ಈ ಸಲ ತೊಂಬತ್ತೊಂದು ಶೇಕಡರಷ್ಟು ಉತ್ತಮವಾದ ಒಂದು ರಿಸಲ್ಟ್ ಅನ್ನ ಕೊಟ್ಟಿದ್ದೇವೆ. ಆದ್ರೂ ಕೂಡ ನಮ್ಗೆ ತಾರತಮ್ಯ ಆಗ್ತಿದೆ. ನಮ್ಗೆ ಯಾವುದೇ ಒಂದು ಆ ವಿಶೇಷವಾದ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಯಾವುದೇ ಒಂದು ಸವಲತ್ತುಗಳನ್ನ ಕೊಡ್ಲ ಕೇಳಿದ್ರು ಕೂಡ ನೀವು ಸರ್ಕಾರದ ಸರ ಬೋರ್ಡ್ ಅಂಡ್ ಕಾರ್ಪೊರೇಷನ್ ನೌಕರರು, ಹಾಗಾಗಿ ನಿಮಗೆ ಈ ಸೌಲಭ್ಯ ಕೊಡಲು ಬರುವುದಿಲ್ಲ, ಈ ರೀತಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೇಡಿಕೆ, ಪ್ರಮುಖ ಬೇಡಿಕೆ, ನಮ್ಮನ್ನು ಕೂಡ ಸರ್ಕಾರಿ ನೌಕರನ್ನಾಗಿ ಪರಿಗಣಿಸಿ ನಮ್ಮ ಶಾಲೆಗಳನ್ನ ಎಲ್ಲ ಆ, ಒಂದು ಡೈರೆಕ್ಟರೇಟ್ ಅಂತ ಒಂದು ವಸತಿ ಶಿಕ್ಷಣ ನಿರ್ದೇಶನಾಲಯ ಅಂತ ಒಂದನ್ನ ರಚನೆ ಮಾಡಿ ಅದಕ್ಕೆ ಎಲ್ಲಾ ಶಾಲೆಗಳನ್ನ ತಂದು ನಮಗೆ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನ ನೀಡ್ಬೇಕು ಎಂದು ನಾವು ಸರ್ಕಾರದಲ್ಲಿ ಅಳಲನ್ನ ಕೇಳ್ಕೊಳ್ತಾ ಇದ್ದೇವೆ. ಸೊ ಇದನ್ನ ನಾವು ಎಲ್ಲರೂ ಇಲ್ಲಿ ಇವತ್ತಿಗೆ ತುಂಬಾ ಜನ ಎಲ್ಲ ರಾಜ್ಯಾದ್ಯಂತ ಎಲ್ಲರೂ ಬಂದಿದ್ದಾರೆ. ಸೊ ನಾವು ಅದನ್ನ ನಾವು ಹೊರಗಾಕ್ತಾ ಇದ್ದೇವೆ. ಸೊ ನಾವೀಗ ಇವತ್ತು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ನಾಳೆ ಕೂಡ ಮಾಡ್ತೇವೆ, ನಾಡ್ದು ಕೂಡ ಸಾಧ್ಯ ಆದ್ರೆ ಮಾಡ್ತೇವೆ. ಇದು ನಮ್ಗೆ ಯಾವುದೇ ಕೂಡ ಆದೇಶಗಳು ಬಂದಿಲ್ಲ ಅಂದ್ರೆ ನಾವು ಇನ್ನು ಮುಂದೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಮತ್ತು ಇನ್ನು ಜೋರಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಇದನ್ನ ಹಣ ಸಚಿವರು ಹಾಗೆ ಈ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಳಲನ್ನ ಕೇಳಿಕೊಂಡು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ನಾನು ಸಮಸ್ತ ಎಲ್ಲ ನೌಕರರ ಪರವಾಗಿ ಎಲ್ಲರಲ್ಲೂ ಬೇಡ್ಕೊಳ್ತೇನೆ. ಧನ್ಯವಾದ.
ಮೊನ್ನೆ ಪ್ರೆಸ್ ಮೀಟ್ನಲ್ಲಿ ಮಾಡಿ ಏನು ವಿಷಯ ಹೇಳಿದ್ವಿ, ಹಾಗೆಲ್ಲ ತಮ್ಮ ಆಗಮಿಸಿದ್ರಿ, ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿಗೂ ಬಂದಿದ್ರಿ. ನಿಮಗೆ ನಾವು ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆತ್ಮೀಯರೇ, ಏನು ನಮ್ಮ ರಾಜ್ಯದಾದ್ಯಂತ ಕ್ರೈಸ್ ಅನ್ನೋ ವಸತಿ ಶಿಕ್ಷಣ ಸಂಸ್ಥೆ ಸಂಘ ಸಮಾಜ ಕಲ್ಯಾಣ ಇಲಾಖೆ ಅಂಡರಲ್ಲಿ ನಡೀತಾ ಇದೆ. ಇದರ ಅಂಡರಲ್ಲಿ ಎಂಟುನೂರಕ್ಕೂ ಹೆಚ್ಚು ವಸತಿ ಶಾಲಾ ಕಾಲೇಜುಗಳು ಬರ್ತವೆ. ಇದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಸಿಬ್ಬಂದಿಗಳಿದ್ದಾರೆ. ಅದರಲ್ಲಿ ನಾವು ಆರು ಸಾವಿರದ ಎಂಟುನೂರು ಜನ ಕಾಯಂ ನೌಕರರಿದ್ದೇವೆ. ನಮ್ಮ ಸಂಸ್ಥೆ ಅನ್ನೋದು ಒಂದು ಬೈಲ ಪ್ರಕಾರ ಆಗಿರುವಂಥ ಒಂದು ಸೊಸೈಟಿ. ಆ ಸೊಸೈಟಿಯಲ್ಲಿ ಬರುವಂಥವ್ರು ಸಂಘದ ನೌಕರರು ಆಗ್ತೀವಿ ವಿನಃ ಸರ್ಕಾರಿ ನೌಕರ ಆಗಲ್ಲ. ಸರ್ಕಾರಿ ನೌಕರರಾಗದ ಕಾರಣ ನಮಗೆ ಹಲವಾರು ಸರ್ಕಾರಿ ಸವಲತ್ತುಗಳು ನಮ್ಗೆ ವಂಚಿತಗೊಂಡಿದ್ದೇವೆ. ವೇತನ ಸರಿಸಮಾನವಾಗಿದೆ, ವೇತನ ಸಿಗ್ತೇ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನಮ್ಮ ಅಷ್ಟೇ ಕೆಲಸ ಮಾಡುವಂತಹ ಇನ್ನಿತರ ಇಲಾಖಾ ನೌಕರ ಮಿತ್ರಗಳಿಗೆ ಹೋಲಿಸ್ಕೊಂಡಾಗ ನಮಗೆ ಸಿಗ್ತಿರುವಂತಹ ಸವಲತ್ತುಗಳು ಬಹಳ ಕಡಿಮೆ ಇದೆ. ಅದರಲ್ಲೂ ಪ್ರಮುಖವಾಗಿ ಏನು ನಿರ್ದೇಶನಾಲಯ ಅನ್ನೋದನ್ನು ಮಾಡಿಕೊಟ್ರೆ ಅವೆಲ್ಲ ಬೇಡಿಕೆಗಳು ಈಡೇರ್ತವೆ. ಡೈರೆಕ್ಟ್ರೇಟ್ ಮಾಡೋದ್ರಿಂದ ಮಕ್ಕಳುಗಳಿಗೆ ಎಷ್ಟು ಅನುಕೂಲ ಆಗುತ್ತೆ ಎಲ್ಲ ಅನ್ನೋದಕ್ಕಿಂತ ಜೊತೆಗೆ ನಾವು ಸಹ ಸರ್ಕಾರಿ ನೌಕರಾಗ್ತೇವೆ. ನಮ್ಮ ಕುಟುಂಬಗಳು, ನಮ್ಮ ನಂಬಿರುವಂಥವ್ರು ಬದು ನೆಮ್ಮದಿಯಾಗಿ ಬದುಕ್ತಾರೆ. ನಮ್ಮ ಉದಾಹರಣೆಗೆ ನಾನು ಇವತ್ತೇನಾದರೂ ಆಗೋದು ಬೇಡ, ಅಕಾಲಿಕ ಮರಣವನ್ನು ಹೊಂದಿದ್ರೆ ನನ್ನ ಕುಟುಂಬಕ್ಕೆ ಏನೂ ಇಲ್ಲ. ಐದು ಲಕ್ಷ ರೂಪಾಯಿಗಳನ್ನ ನಾವೆಲ್ಲ ಫೈಟ್ ಮಾಡೋದ್ರ ನಿಮಿತ್ತ ಸರ್ಕಾರ ಇಡಿಗಂಟು ರೂಪದಲ್ಲಿ ಕೊಡ್ತಾ ಇದೆ. ಅದನ್ನು ಇಪ್ಪತ್ತು ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿದ್ದೇವೆ. ತದನಂತರ ಏನಾದರೂ ನಾನು ಇವತ್ತೊಂದು ವೇಳೆ ನನಗೆ ಅಥವಾ ನಮ್ಮ ಯಾರೋ ಸಿಬ್ಬಂದಿಗಳಿಗೆ, ನಮ್ಮ ನೌಕರರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಕ್ಯಾನ್ಸರ್ ಆಯಿತು, ಮನ್ ಮತ್ತಿತರ ಏಳು ಕಾಯಿಲೆಗಳಿಗೆ ಏನಾದ್ರು ಆದರೆ ಜ್ಯೋತಿ ಸಂಜೀವನಿ ಯೋಜನೆ ಅಂತ ಒಂದಿತ್ತು. ಈಗ ಸರ್ಕಾರ ಆಲ್ರೆಡಿ ಅದನ್ನ ಆರೋಗ್ಯ ಸಂಜೀವನಿ ಅಂತ ಮಾಡಿದೆ. ನಮಗೆ ಆ ಸ್ಕೀಮ್ ಇಲ್ಲ, ದಯಮಾಡಿ ಅದನ್ನ ಹೊರಪಡಿ ಅಂತ ಹೇಳಿದ್ವಿ. ಇದ್ರ ಬಗ್ಗೆ ಮೊನ್ನೆ ಸಚಿವರು ಕಳೆದ ವರ್ಷದಲ್ಲಿ ಒಪ್ಪಿದ್ರು, ಆದೇಶವನ್ನು ಮಾಡಿದ್ರು, ಆದರೆ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಅದನ್ನ ಮಾಡ್ಕೊಡಿ ಅಂತ ಹೇಳಿ ವಿನಂತಿ ಮಾಡಿದ್ದೇವೆ. ನಂತರ ಎಚ್ ಆರ್ ಎ ಫ್ರೀ ಅನ್ನೋ ಒಂದು ವಿಚಾರ ಏನಂತಂದ್ರೆ, ವಸತಿ ಶಿಕ್ಷಣ ಶಾಲೆಗಳು ಏನಿದಾವೆ ಅಲ್ಲಿ ಕಡ್ಡಾಯವಾಗಿ ನಾವು ಇರಲೇಬೇಕು ಅನ್ನೋ ಒಂದು ಆದೇಶ ಇದೆ. ಬೇರೆ ಇಲಾಖೆಯಲ್ಲಿ ಏನಾದ್ರೆ ನೀನು ಇರ್ಬೋದು ಬಿಡ್ಬೋದು, ನೀವು ಒತ್ತಡ ಮಾಡಲ್ಲ. ನನ್ನ ಕ್ವಾರ್ಟರ್ಸ್ ಬೇಡ ಸರ್ ಅಂದ್ರೆ ನಾನು ಅಪೂರ್ಣ ಮಾಡ್ತಾನೆ. ಸೊ ಇಲ್ಲಿ ಅವರೇ ಇರಬೇಕು ಅಂತ ಹೇಳೋದ್ರಿಂದ ನಮ್ಮ ಡಿ ಪಿ ಆರ್ ನಲ್ಲಿ ಒಂದು ಅಧಿನಿಯಮ ಇದೆ, ಅದ್ರ ಪ್ರಕಾರ ಫ್ರೀಯನ್ನು ಮಾಡ್ಕೊಡ್ಬೇಕು ಅಂತ ವಿನಂತಿಯನ್ನು ಮಾಡಿದ್ದೇವೆ. ನಂತರ ಟೆನ್ ಪರ್ಸೆಂಟ್ ಅಲಯನ್ಸ್ ಅಂತ ಕೇಳ್ತಾ ಇದೀವಿ. ಹೆಚ್ಚು ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ, ನವದೇ ಮಾದರಿಯಲ್ಲಿ ಇದೆ, ಅವರು ನಮಗೆ ಕರ್ತವ್ಯ ನಿರ್ವಹಿಸ್ತಾರೆ. ಬೆಳಗ್ಗೆ ಆರರಿಂದ ರಾತ್ರಿ ಹತ್ತರವರೆಗೂ ನಾವು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮೆಲ್ಲ ಸಿಬ್ಬಂದಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸವನ್ನು ಮಾಡ್ದಂಗಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಅದೊಂದು ಹತ್ತು ಪರ್ಸೆಂಟ್ ಹೆಚ್ಚುವರಿ ಭತ್ಯೆಯನ್ನು ಕೊಟ್ಟರೆ ನಮಗೆ ಇನ್ನೂ ಹೆಚ್ಚು ಪುಷ್ಟಿದಾಯಕ ಆಗುತ್ತೆ. ಈ ಹಂಗಾಗಿ ಈ ನಾಲ್ಕು ಬೇಡಿಕೆಗಳು ಪ್ರಮುಖವಾದವು. ಇವುಗಳನ್ನು ಈಡೇರಿಸಬೇಕಿಂತ ಹೆಚ್ಚಾಗಿ ಡೈರೆಕ್ಟರೇಟ್ ಒಂದಂತ ಒಂದು ಮಾಡಿಬಿಟ್ರೆ ನಾವು ಒಂದು ಸ್ಟ್ರೀಮ್ ಲೈನ್ ಬರ್ತವೆ, ಎಲ್ಲವೂ ತಾನಾಗಿ ಬರ್ತವೆ. ಈ ಐದು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಸುಮಾರು ಹದಿಮೂರು ವರ್ಷಗಳಿಂದ ನಾವು ಕಳೆದ ಸರ್ಕಾರವನ್ನು ವಿನಂತಿ ಮಾಡ್ತಾ ಬಂದಿದ್ದೇವೆ. ಕಳೆದ ವರ್ಷದಲ್ಲೂ ಸಹ ಈ ತರ ನಾವು ಸಂವಿಧಾನದ ಸತ್ಯಾಗ್ರಹದ ಮಾಹಿತಿಯನ್ನು ಕೊಟ್ಟಾಗ ಮಾನ್ಯ ಸಚಿವರು ಕರೆದು ಸಭೆಯನ್ನು ಮಾಡಿದ್ರು. ಅಲ್ಲಿ ಆ ಸಹಾನುಭೂತಿಯಿಂದ ನಾವು ಅವ್ರ ಮಧ್ಯೆ ಗೌರವ ಕೊಟ್ಟು ಬಂದಿದ್ವಿ. ಆಗ ಯಾವುದು ಸಹ ಇಂಪ್ಲಿಮೆಂಟೇಷನ್ ಆಗಿಲ್ಲ, ಆದೇಶ ಆಗಿದ್ರು ಸಹ. ಈಗ ಮತ್ತೊಮ್ಮೆ ನಾವು ನಿರಂತರ ಒಂದೂವರೆ ವರ್ಷಗಳ ಮನವಿಯನ್ನು ಕೊಡ್ತಾ ಬಂದ್ವಿ. ಈಗ ಈ ಆ ಯಾವುದೇ ಬ- ಬೇಡಿಕೆಗಳು ಸ್ಪಂದಿಸದೇ ಇರೋ ಕಾರಣದಿಂದ ನಾವು ಈ ತಿಂಗಳು ಇಪ್ಪತ್ತಾರನ ಇವತ್ತಿನಿಂದ ಮಾಡ್ತೀವಿ ಅಂತೇಳಿ ಕಳೆದ ಇಪ್ಪತ್ನಾಲ್ಕನೇ ತಾರೀಕು ನಾವು ಸರ್ಕಾರಕ್ಕೆ ನೋಟಿಸ್ ಅನ್ನು ಕೊಟ್ವಿ. ಆಗ ನಮಗೆ ಗೌರವ ಕೊಟ್ಟಂತಹ ಮಾನ್ಯ ಸಚಿವರು ಹತ್ತೊಂಬತ್ತನೇ ತಾರೀಕು ಸ- ಸಭೆಯನ್ನು ಮಾಡಿದ್ರು. ಆ ಸಭೆಯಲ್ಲಿ ಬಹಳ ಸಹಾನುಭೂತಿಯಿಂದ ಕೇಳಿದ್ದಾರೆ. ನಾನು ಅಲ್ಲಿ ಹೇಳಿ ನಾವು ಆಗ ಅವ್ರಿಗೆ ಸಭೆ ಮುಗಿದ ನಂತರ ಮಾನ್ಯ ಸಚಿವರನ್ನ ಭೇಟಿಯಾಗಿ ಕೇಳಿದೆ, ಸರ್ ನಾವು ಈ ತರ ಹೋರಾಟ ಹಮ್ಮಿಕೊಂಡ್ಬಿಟ್ಟಿದ್ದೀವಿ, ತಾವು ದಯಮಾಡಿ ತಮ್ಮ ಕೈಲಿಂದ ಆಗುವಂಥವು ನೀವು ಮಾಡ್ಕೊಡ್ರಿ, ಆ, ನಿಮ್ಮ ಮೂರು ಬೇಡಿಕೆಗಳು ಆಗುವಂಥವು ಇದಾವೆ, ಅವುಗಳನ್ನ ನಿರ್ವಹಿಸ್ಕೊಡ್ರಿ. ಈಗ ಬಿಜಾಪುರದಲ್ಲಿ ಯಾರೋ ಒಬ್ರು ಹಾರ್ಟ್ ಅಟ್ಯಾಕ್ ತೀರೋದ್ರು, ನನಗೆ ಕಣ್ಣು ನೀರು ಬಂತು ಸರ್, ನಮ್ಮ ಸತ್ತಂತರ ಮನೆಗಳಿಗೆ ಭೇಟಿ ಕೊಡೋಕ್ಕಾಗಲ್ಲ ನಾವು ಅಧ್ಯಕ್ಷ ಅಂತ ಹೇಳಿ ಅಂತ ಸ್ಥಿತಿ ಇದೆ. ಸರ್ ಇರ್ಲಿ, ಆಗ ಮಾನ್ಯ ಸಚಿವರು ಒಪ್ಪಿದ್ರು. ಆದ್ರೆ ಡೈರೆಕ್ಟರೇಟ್ ಮತ್ತೆ ಟೆನ್ ಪರ್ಸೆಂಟ್ ಅಲಯನ್ಸ್ ಅನ್ನೋದು ಒಂದು ಕಷ್ಟಕರವಾದಂಥ ವಿಚಾರ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಬಳಿ ಒಂದು ನಿಯೋಗ ಮಾಡಿ ಅಥವಾ ರಾಜ್ಯ ಮುಖ್ಯ ಕಾರ್ಯದರ್ಶಿ ನಾಯಕತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅಂತ ವಿನಂತಿ ಮಾಡಿದ್ದೇನೆ. ಇನ್ನು ಮೂರು ಬೇಡಿಕೆಗಳೇನಿದಾವೆ ಅವರು ಮಾನ್ಯ ಸಚಿವರು ಒಪ್ಪಿದ್ರೆ ಅದನ್ನ ಆದೇಶವನ್ನು ಮಾಡ್ಕೊಡ್ಬೋದು. ಒಪ್ಪಿದ್ರು. ಮಾನ್ಯ ಅಧಿಕಾರಿಗಳೆಲ್ಲ ನಾನು ಹೋಗಿ ಕೇಳಿದೆ, ಮ- ಸಚಿವರು ಒಪ್ಪಿದ್ದಾರೆ ಆದೇಶವನ್ನು ಮಾಡ್ಕೊಡಿ ಅಂತೇಳಿ. ಅವ್ರು ಇಷ್ಟು ಇಪ್ಪತ್ತೈದರೊಳಗೆ ಆಗಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಹಾಗಾಗಿ ಹಂಗಾಗಿ ನೋಟಿಸ್ ಆಗಲೇ ಕೊಟ್ಟಿದ್ರಿಂದ ಈ ವಿಚಾರ ತಿಳಿಸಿದ್ರಿಂದ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಸರ್ಕಾರ, ಕನ್ನಡ ಸರ್ಕಾರ ಸರ್ಕಾರಿ ಆದೇಶಗಳನ್ನು ಮಾಡಿಕೊಟ್ರೆ, ಬೇಡಿಕೆಗಳು ಐದು ಬೇಡಿಕೆಗಳಿಗೆ ಒಂದು ಸ್ಪಷ್ಟನೆ ಕೊಟ್ಟು ಒಂದು ಲಿಖಿತ ಆದೇಶವನ್ನು ಕೊಟ್ರೆ ನಾವು ಹೋರಾಟದಿಂದ ಸರಿತೀವಿ. ಇಲ್ಲಾಂದ್ರೆ ನಾಳೆಯೂ ಸಹ ನಮ್ಮ ಹೋರಾಟ ಮುಂದುವರಿಯುತ್ತೆ, ನಾಡಿದ್ದು ಮುಂದುವರಿಯುತ್ತೆ. ಈ ಮೂರು ದಿನಗಳ ಕಾಲ ಪೊಲೀಸ್ ಪರ್ಮಿಷನ್ ನಂತರ ಮೂರು ದಿನಗಳ ಮುಗಿದ ನಂತರ ನಾವು ಆಗಲೂ ಬೇಡಿಕೆ ಇರಲಿಲ್ಲ ಅಂತಂದ್ರೆ ಮುಂದಿನ ಗುರುವಾರ ಶಾಲೆಗಳು ಓಪನ್ ಆಗ್ತದೆ ಬೇಸಿಗೆ ರಜೆ ನಂತರ. ಅಂದು ನಾವು ಆ, ಕಪ್ಪು ಪಟ್ಟಿ ಧರಿಸಿ ಶಾಲೆಗಳಿಗೆ ಹಾಜರಾಗ್ತೇವೆ. ಈ ಮೂವತ್ತನೇ ತಾರೀಕಿನಂದು ಆ, ಕ- ಕರ್ತವ್ಯಕ್ಕೆ ಹಾಜರಾಗ್ತೇವೆ, ಆ, ಶಾಲೆಗೆ ಹಾಜರಾಗ್ತೇವೆ, ಕರ್ತವ್ಯ ನಿರ್ವಹಿಸಲ್ಲ ಅಂತೇಳಿ ಮೌನ ಅಸಹಕಾರವನ್ನು ತೋರಿಸ್ತೇವೆ.
ಜಿಲ್ಲಾವಾರು
ಮೂವತ್ತ ಒಂದರಂದು ಇಡೀ ಜಿಲ್ಲೆಯಾದ್ಯಂತ ರ್ಯಾಲಿ ಮುಖಾಂತರ ನಾವು ಒಂದು ಜಿಲ್ಲಾ ಕೇಂದ್ರದಿಂದ ಇಡೀ ಡಿ ಸಿ ಆಫೀಸ್ಗೆ ಹೋಗಿ ಮನವಿಯನ್ನು ಕೊಡ್ತೇವೆ. ಎರಡು ಅಷ್ಟು ಆಗ್ಲಿಲ್ಲ ಅಂದ್ರೆ ಎರಡನೇ ತಾರೀಕೊಂದು ಎಲ್ಲ ಶಾಲಾ ಮುಂಭಾಗದಲ್ಲಿ ಅಥವಾ ಡಿ ಸಿ ಆಫೀಸ್ ಅವರ ಮುಂಭಾಗದಲ್ಲಿ ನಾವು ದೊಡ್ಡ ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಧರಣಿ ಧರಣಿ.
ಆ, ಈ ಅಲ್ಲಿವರೆಗೆ ಸರ್ಕಾರ ಸರ್ಕಾರ ಅವಕಾಶ ಮಾಡಿಕೊಡಲ್ಲ ಅಂತ ಭಾವಿಸಿದ್ದೇವೆ. ಯಾಕೆಂದ್ರೆ ಮಾನ್ಯ ಸಚಿವರು, ಮಾನ್ಯ ಅಧಿಕಾರಿಗಳು ತುಂಬಾ ಸೌಹೃದಯಂತವರು, ನಮ್ಮ ಬೇಡಿಕೆಗಳನ್ನ ಸ್ಪಂದಿಸುವಂತವ್ರು. ಹಾಗಾಗಿ ಮುಖ್ಯಮಂತ್ರಿಗಳು ಸ್ಪಂದಿಸ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಆ ಅವಕಾಶ ಮಾಡಿಕೊಳ್ಳಿ ಅಂತ ಭಾವಿಸ್ತೀವಿ.